Hello friends, ಎಲ್ರಿಗೂ ನಮಸ್ಕಾರ. ಸಂಚಿಕೆ ಆರಂಭದಲ್ಲಿ ಅಜಿತ್ ಮನೆಗೆ ಬರ್ತಾನೆ. ಅರ್ಚನಾ your under arrest ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಜಿತ್ ಮಾವ, ನಮ್ಮ ಅರ್ಚನಾ ಏನೋ ಮಾಡಿದ್ಲು, ಏನು ತಪ್ಪು ಮಾಡಿದ್ಲು ಅಂತ ಕೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ಈ ಅರ್ಚನಾ ಭೂಮಿ ಅಂಗಡಿಗೆ ಬೆಂಕಿ ಹಾಕಿದ್ದು ಇವಳೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಮಾವ ಹೇಳ್ತಾರೆ, ನಾನು ಅರ್ಚನ್ಗೆ ಬುದ್ಧಿ ಹೇಳ್ತೀನಿ, ನೀನು ಹೊರಡು ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು, ಈ ಅರ್ಚನಿಗೆ ಶಿಕ್ಷೆ ಕೊಟ್ಟೆ ಕೊಡಿಸ್ತೀನಿ ನಾನು ಅಂತ ಹೇಳ್ತಾನೆ. ಆಗ ಮಾವ ಕೂಗಾಡ್ತಾನೆ, ಅಜಿತ್ ಏನು ದೊಡ್ಡ ನಾಟಕ ಮಾಡ್ತಿದ್ಯಾ, ನಿನ್ನ ಹೆಂಡತಿ ಮುಂದೆ ದೊಡ್ಡ ಹೀರೋ ಆಗೋದಕ್ಕೆ ನಮ್ಮ ಅರ್ಚನನ್ನ ಅರೆಸ್ಟ್ ಮಾಡ್ತಿದ್ಯಾ ಅಂತ ಹೇಳ್ತಾನೆ. ಆಗ ಅಜಿತ್ಗೆ ಕೋಪ ಬರುತ್ತೆ. ಮಾವ ಅಂತ ಗಟ್ಟಿಯಾಗಿ ಕೂಗಾಡ್ತಾನೆ. ಆಗ ಭೂಮಿಗೆ ಹೆದರಿಕೆ ಆಗುತ್ತೆ. ಆಗ ಭೂಮಿ ಅಮ್ಮ, ಅರ್ಚನನ ಅಮ್ಮ, ದಯವಿಟ್ಟು ನನ್ನ ಮಗಳನ್ನ ಬಿಟ್ಟುಬಿಡು ಅಂತ ಹೇಳ್ತಾನೆ. ಆದರೆ ಅಜಿತ್ ಯಾರ ಮಾತನ್ನು ಕೇಳೋದಿಲ್ಲ. ಅರ್ಚನ್ನ ಅರೆಸ್ಟ್ ಮಾಡೋದಕ್ಕೆ ಮುಂದಾಗ್ತಾನೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ.